ಸಿದ್ಧಾಂತಾವಧೂತಚಿಂತನ ಶ್ರೀ ಗುರುದೇವ ದತ್ತ. ಹರ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ಜಾನಕೀಕಾಂತಸ್ಮರಣಂ ಜೈ ಜೈ ರಾಮ ರಾಮ. ಭಕ್ತಾಭಿಮಾನಿ ಭಕ್ತವತ್ಸಲ ಭಾಗ್ಯನಿಧಿ ಶ್ರೀಪಾದ ಶ್ರೀವಲ್ಲಭೈದವರ ಯೋಗೇಂದ್ರ ಸಿಂಹ ಸರಸ್ವತಿ ಸದ್ಗುರು dattatreya ಸ್ವಾಮಿ ಮಹಾರಾಜ್ ಮಹಾರಾಜ್. ಸಮಸ್ತ ಪರಿವಾರ ಸಮೇತರಾಗಿ ದಿವ್ಯಾಲಂಕಾರ ಭೂಷಿತರಾಗಿ ವನದುರ್ಗಾ ಮಾತೆಯ ಸಹಿತರಾಗಿ ಶೋಭಾಯಮಾನರಾಗಿರ್ತಕ್ಕಂತಹ ಪರಮಪೂಜ್ಯ ಗುರು ಮಹಾರಾಜರ ದಿವ್ಯಾಸ್ಥಾನದಲ್ಲಿ ನೆರೆದಿರತಕ್ಕಂತಹ ಸಮಸ್ತ ಭಕ್ತವೃಂದದಲ್ಲಿ ಮಹಾರಾಜರ ದಿವ್ಯ ಕೃಪಾಶೀರ್ವಾದದಿಂದ ಕ್ರೋಧೀನಾಮ ಸಂವತ್ಸರದ ಸದ್ಗುರು dattatreya ರ ಜಯಂತಿ ಸಪ್ತಾಹ ಮಹೋತ್ಸವ ಕಾರ್ಯಕ್ರಮದ ಮೂರನೇ ದಿನದ ಕಾರ್ಯಕ್ರಮ ಪ್ರಾತಃ ಕಾಲದಿಂದ ಪೂಜಾದಿಗಳು ನಡೆದು ಗುರುಚರಿತ್ರಾಮೃತ ಪಾರಾಯಣ ಸಂಪನ್ನಗೊಂಡು dattatreya ಮೂಲಮಂತ್ರ ಹೋಮ ಕಾರ್ಯಕ್ರಮ ಆಚರಣೆ ಆಗ್ತಾ ಇದೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಪೂರ್ಣಾಹುತಿಯ ಕಾರ್ಯಕ್ರಮ ಪ್ರಾರಂಭ ಆಗತ್ತೆ. ಇವತ್ತಿನ ಗುರುಚರಿತ್ರಾಮೃತದಲ್ಲಿ ಸದ್ಗುರು ನರಸಿಂಹ ಸರಸ್ವತಿ ಮಹಾರಾಜರು ಗಾಣಗಾಪುರಕ್ಕೆ ಬಂದರು. ಗಾಣಗಾಪುರದಲ್ಲಿ ಸಂಗಮದಲ್ಲಿ ವಾಸ ಮಾಡ್ತಾ ಗಾಣಗಾಪುರದ ಮನೆಗಳಿಗೆ ಭಿಕ್ಷೆಗೆ ಹೋಗ್ತಾ ಇದ್ರು. ಭಿಕ್ಷೆಗೆ ಹೋದಾಗ ಒಬ್ಬರ ಮನೆಯಲ್ಲಿ ಬಹಳ ಕಡು ಬಡತನ, ಒಂದು ಎಮ್ಮೆ ಇರುತ್ತೆ. ಆ ಎಮ್ಮೆ ಹಾಲು ಕರಿದೆ, ಗೊಡ್ಡೆಮ್ಮೆ ಆಗಿರುತ್ತೆ, ವಯಸ್ಸಾಗಿರುತ್ತೆ, ಅದಕ್ಕೆ ಕರು ಕೂಡ ಹಾಕಿರೋದಿಲ್ಲ. ಆ ಎಮ್ಮೆಯನ್ನು ನೋಡ್ತಾರೆ. ಆ ಮನೆ ಒಳಗಡೆ ಹೋಗಿ ಭಿಕ್ಷೆಯನ್ನು ಕೇಳಿದಾಗ, ನಮ್ಮ ಯಜಮಾನರು ಭಿಕ್ಷೆ ತರಕ್ಕೆ ಹೋಗಿದ್ದಾರೆ, ಅವರು ಬಂದಮೇಲೆ ಧಾನ್ಯಗಳನ್ನು ನಾನು ಭಿಕ್ಷೆ ಕೊಡ್ತೀನಿ, ಅಲ್ಲಿವರೆಗೂ ದಯವಿಟ್ಟು ಕೂತ್ಕೊಳ್ಳಿ ಅಂತ ಆ ಮನೆಯ ಒಡತಿ ಗುರುಗಳನ್ನು ಕೂಡಿಸ್ಕೊಳ್ತಾಳೆ. ಆಗ ನಿಮ್ಮ ಮನೆಯಲ್ಲಿ ಎಮ್ಮೆ ಇದೆ, ನನಗೆ ಹಾಲು ಕೊಡೋದಿಲ್ವಾ ನೀನು ಅಂತ ಕೇಳ್ತಾರೆ. ಹಾಲು ಕೊಡೋದಕ್ಕೆ ಆ ಗೊಡ್ಡೆಮ್ಮೆ ಅದು ಹಾಲು ಕರೆಯೋದಿಲ್ಲ, ಕರುನೇ ಹಾಕಿಲ್ಲ, ಅದನ್ನು ಉಪ್ಪು ಸಾಗಿಸೋ ಗಾಡಿಗೆ ಬಾಡಿಗೆಗೆ ಕೊಡ್ತಾ ಇದ್ದೀವಿ, ಅದರಿಂದ ನಮ್ಮ ಜೀವನ ನಡೀತಾ ಇದೆ ಅಂತ ಹೇಳ್ತಾಳೆ. ಆಗ ಹೋಗಿ ಹಾಲು ಕರಿ, ಆ ಎಮ್ಮೆಯ ಹಾಲು ಕರಿ, ಆ ಹಾಲನ್ನು ನನಗೆ ಭಿಕ್ಷೆ ಕೊಡು ಅಂತ ಕೇಳ್ತಾರೆ. ಆ ತಾಯಿ ವಿಶ್ವಾಸವಿಟ್ಟು ಗುರುಗಳ ವಾಕ್ಯವನ್ನು ನಂಬಿ ಹೋಗಿ ಹಾಲು ಕರೆದಾಗ 2 ಪಾತ್ರೆ ತುಂಬ ಹಾಲು ಬರುತ್ತೆ. ಅದನ್ನು ನೋಡಿದ ತಕ್ಷಣವೇ ಆ ತಾಯಿಗೆ ಆಶ್ಚರ್ಯವಾಗುತ್ತೆ. ಅವಳು ಗಂಡನಿಗೆ ಹೇಳ್ತಾಳೆ, ಗಂಡ ಊರಿನ ಮುಖ್ಯಸ್ಥರಿಗೆಲ್ಲ ಹೇಳ್ಕೊಂಡು ಬರ್ತಾನೆ, ಗುರುಗಳು ಈಶ್ವರಾಂಶರು ಈ ರೀತಿ ನಮ್ಮ ಮನೆಗೆ ಭಿಕ್ಷೆಗೆ ಬಂದಾಗ ನಮ್ಮಲ್ಲಿದ್ದಂತಹ ಗೊಡ್ಡೆಮ್ಮೆ ಹಾಲು ಕರೆಯೋ ಹಾಗೆ ಮಾಡಿದ್ದಾರೆ ಅಂತ. ಆ ಸಂದರ್ಭದಲ್ಲಿ ಆ ಗ್ರಾಮದ ಅಧಿಕಾರಿ ಯಾರಿವರು ಅಂತ ಹೇಳಿ ಸಂಗಮಕ್ಕೆ ಹೋಗಿ ನೋಡಿ ಅವರಿಗೆ ನಮಸ್ಕಾರ ಮಾಡ್ತಾನೆ. ನಮಸ್ಕಾರ ಮಾಡಿ, ನೀವು ಕಾಡಲ್ಲಿ ಯಾಕಿರ್ತೀರಿ, ನಮ್ಮ ಊರಲ್ಲಿ ಮಠ ಕಟ್ಕೊಂಡು ಅಲ್ಲಿ ಬಂದಿರಿ, ವಾಸ ಮಾಡಿ, ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತ ಕೇಳ್ಕೊಳ್ತಾನೆ. ಆಗ ಗುರುಗಳು ಭಕ್ತರ ಅನುಗ್ರಹ ಮಾಡೋದಕ್ಕಾಗಿ, ಭಕ್ತರನ್ನು ಸಂರಕ್ಷಣೆ ಮಾಡೋದಕ್ಕಾಗಿ ಕೆಲವು ಕಾಲ ಇಲ್ಲಿ ಪ್ರಕಟವಾಗಬೇಕು ಅಂತ ಹೇಳಿ ತೀರ್ಮಾನ ಮಾಡಿಕೊಂಡು ಅವನ ಮಾತಿಗೆ ಸಮ್ಮತಿಸಿ ಗಾಣಗಾಪುರದ ಗ್ರಾಮದ ಒಳಗಡೆ ಬರ್ತಾರೆ. ಇವಾಗ ನಾವೇನು ಗಾಣಗಾಪುರದಲ್ಲಿ ಮಠವನ್ನು ನೋಡ್ತಾ ಇದ್ದೀವಿ, ಆ ಮಠದ ಮುಂದಗಡೆ ಇರುವಂತಹ ಎತ್ತರವಾದ ಅಶ್ವತ್ಥ ಗಿಡ, ಅಶ್ವತ್ಥ ವೃಕ್ಷವನ್ನು ನೋಡ್ತೀವಿ. ಎಲ್ಲರೂ ಕೂಡ ಗಾಣಗಾಪುರಕ್ಕೆ ಹೋಗಿರ್ತೀರಿ, ಆದರೆ ಅಲ್ಲಿಯ ವಿಚಾರಗಳನ್ನು ತಿಳ್ಕೊಳ್ಳದೆ ಸುಮ್ಮನೆ ಹೀಗೆ ಹೋಗಿ ಹಾಗೆ ಬರೋದು ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಟ್ರೈನ್ ಬುಕ್ ಮಾಡ್ಕೊಂಡು ಹೋಗೋದು, ಅಲ್ಲಿ ನೋಡೋದು, ಅಲ್ಲಿ ಏನು ನಡೀತಾ ಇದೆ ಅನ್ನೋದೇ ತಿಳ್ಕೊಳ್ದಿರ ಸೀದಾ ಇನ್ನೊಂದು ಟ್ರೈನಲ್ಲಿ ವಾಪಸ್ ಬರೋದು, ಅಥವಾ ಕಾರಲ್ಲಿ ಹೋದರೆ ಇನ್ನೊಂದು ಕ್ಷೇತ್ರಕ್ಕೆ ಓಡೋಗೋದು, ಈ ಥರ ಮಾಡೋದೆಲ್ಲ ಗಾಣಗಾಪುರ ಅಂದರೆ. ಗಾಣಗಾಪುರಕ್ಕೆ ಹೋದರೆ ಅಲ್ಲಿ ಕನಿಷ್ಠ 3 ದಿನ ಇದ್ದರೆ ಮಾತ್ರ ನಮಗೆ ಆ ಕ್ಷೇತ್ರದ ಒಂದು ವಿಚಾರ, ಆ ಕ್ಷೇತ್ರದಲ್ಲಿ ಇರುವಂತಹ ಮಹಿಮೆ ಹಾಗೂ ನಮಗೆ ನಮ್ಮ ಪ್ರಾರಬ್ಧ ಕರ್ಮ ಕಳ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಗಾಣಗಾಪುರಕ್ಕೆ ಯಾರಾದರೂ ಹೋಗ್ತೀರಿ ಅನ್ನೋದಾದರೆ 3 ದಿನಗಳನ್ನು ಪ್ಲ್ಯಾನ್ ಮಾಡ್ಕೊಂಡು ಹೋಗಿ, ಆಗ ಮಾತ್ರ ನಿಮಗೆ ಆ ಗುರುಗಳ ವೈಶಿಷ್ಟ್ಯ ಅರ್ಥ ಆಗೋದಕ್ಕೆ ಸಾಧ್ಯ. ಆ ಅಶ್ವತ್ಥ ವೃಕ್ಷ ಇದೆ, ಆ ಅಶ್ವತ್ಥ ವೃಕ್ಷದಲ್ಲಿ ಒಂದು ಬ್ರಹ್ಮರಾಕ್ಷಸ ವಾಸ ಮಾಡ್ತಾ ಇರುತ್ತೆ. ಏನು ಈಗ ಮಠ ಇದೆ, ಇದು ಪಾಳು ಬಿದ್ದ ಮನೆಯಾಗಿರುತ್ತೆ, ಯಾರೂ ಕೂಡ ಅಲ್ಲಿ ಹೋಗೋದಕ್ಕಾಗೋದಿಲ್ಲ. ಸಂಧ್ಯಾಕಾಲ ಆಯಿತು ಅಂದರೆ ಆ ದಾರಿಯಲ್ಲಿ ಓಡಾಡೋದಕ್ಕೆ ಭಯಪಡ್ತಾ ಇರ್ತಾರೆ. ಅಂತಹ ಒಂದು ಜಾಗಕ್ಕೆ ಗುರುಗಳು ಪ್ರವೇಶ ಮಾಡ್ತಾರೆ. ಆ ಗುರುಗಳು ಬಂದ ತಕ್ಷಣವೇ ಅಲ್ಲಿದ್ದಂತಹ ಬ್ರಹ್ಮರಾಕ್ಷಸ ಒಂದು ರೂಪವನ್ನು ತಾಳ್ಕೊಂಡು ಎದುರುಗಡೆ ಬಂದು ಕೇಳ್ಕೊಳ್ಳುತ್ತೆ ಗುರುಗಳನ್ನು, ನಮಗೆ ದಯವಿಟ್ಟು ಮುಕ್ತಿ ಕೊಡಿ, ನಾನು ತುಂಬ ಪಾಪ ಮಾಡಿದ್ದೀನಿ, ಈ ಬಾಧೆಯಲ್ಲಿ ನಾನು ನರಳಕ್ಕಾಗ್ತಾ ಇಲ್ಲ ಅಂದಾಗ ಆ ಕ್ಷಣದಲ್ಲಿ ಆ ಬ್ರಹ್ಮರಾಕ್ಷಸಕ್ಕೆ ಮುಕ್ತಿಯನ್ನು ಕೊಟ್ಟಂತಹ ಸ್ಥಳ ಗಾಣಗಾಪುರದ ಈಗಿರುವಂತಹ ಮಠ. ಅಲ್ಲಿ ಗುರುಗಳು ವಾಸ ಮಾಡ್ತಾರೆ, ಅನೇಕ ಮಹಿಮೆಗಳನ್ನು ತೋರಿಸ್ತಾ ಇರ್ತಾರೆ. ಈ ಗುರುಗಳ ಈ ಗೊಡ್ಡೆಮ್ಮೆ ಹಾಲು ಹಿಂಡಿಸಿದ್ದು, ಬ್ರಹ್ಮರಾಕ್ಷಸನನ್ನು ಅವನ ಬಾಧೆಯನ್ನು ನಿವಾರಣೆ ಮಾಡಿದ್ದು ಸುತ್ತಮುತ್ತ ಗ್ರಾಮಗಳಲ್ಲೆಲ್ಲ ಪ್ರಚಾರ ಆಗುತ್ತೆ. ಆ ಭೀಮಾ ನದಿಯ ಆ ಕಡೆ ದಡದಲ್ಲಿ ಕುಮಶಿ ಅನ್ನೋ ಗ್ರಾಮ ಇರುತ್ತೆ. ಆ ಕುಮಶಿ ಎನ್ನೋ ಗ್ರಾಮದಲ್ಲಿ ತ್ರಿವಿಕ್ರಮ ಭಾರತಿಗಳು ಅಂತ ಹೇಳಿ ಸನ್ಯಾಸಿಗಳಿರ್ತಾರೆ. ಅವರು ಈ ರೀತಿಯಾಗಿ ಸನ್ಯಾಸಿಯಾಗಿ ಕಾಡಿನಲ್ಲಿರೋದು ಬಿಟ್ಟು ಮಠ ಕಟ್ಕೊಂಡು ಜನಗಳ ಮಧ್ಯದಲ್ಲಿ ಇರಬೇಕಾದ ಅವಶ್ಯಕತೆ ಏನಿದೆ? ಇವರು ಯಾರೋ ಡಾಂಬಿಕ ಯತಿಗಳು ಅನಿಸುತ್ತೆ, ಇವರು ಬರೀ ಡಂಬಕ್ಕೆ ಸನ್ಯಾಸತ್ವ ತಗೊಂಡಿದ್ದಾರೆ ಅನಿಸುತ್ತೆ ಅಂತ ಮನಸ್ಸಿನಲ್ಲಿ ಅಂದ್ಕೊಳ್ತಾ ಇರ್ತಾರೆ. ತ್ರಿವಿಕ್ರಮ ಭಾರತಿಗಳು ನರಸಿಂಹದೇವರ ಔಪಾಸಕರಾಗಿರ್ತಾರೆ, ಮಹಾಜ್ಞಾನಿಗಳು. ಆದರೂ ಕೂಡ ಅವರಲ್ಲಿ ಈ ಒಂದು ಕಲ್ಮಶ ಬಂದಿರುತ್ತೆ. ಅದನ್ನು ಅರ್ಥಂತಹ ಗುರುಗಳು ಅವರಿರೋ ಕಡೆಗೆ ಹೋಗ್ತಾರೆ. ಹೋಗಿ ಅವರಿಗೆ ವಿಶ್ವರೂಪ ದರ್ಶನವನ್ನು ತೋರಿಸ್ತಾರೆ. ತೋರಿಸಿ ಅವರ ಮನಸ್ಸಿನಲ್ಲಿದ್ದಂತಹ ಅಜ್ಞಾನವನ್ನು ದೂರ ಮಾಡ್ತಾರೆ. ಆನಂತರ ಅವರ ಬಳಿಗೆ ಇಬ್ಬರು ಗರ್ವಿಷ್ಠರಾಗಿರುವಂತಹ ಬ್ರಾಹ್ಮಣೋತ್ತಮರು ಬರ್ತಾರೆ. ನಾವೆಲ್ಲ ವೇದಶಾಸ್ತ್ರಗಳನ್ನು ಕಲ್ತಿದ್ದೀವಿ, ನಮ್ಮನ್ನು ಮೀರಿಸೋರು ಯಾರೂ ಇಲ್ಲ ಅಂತ ಹೇಳಿ ಆ ತ್ರಿವಿಕ್ರಮ ಭಾರತಿಗಳ ಬಳಿಗೆ ಬರ್ತಾರೆ. ಅವ್ರು ಎಷ್ಟೇ ಹೇಳಿದ್ರು, ತ್ರಿವಿಕ್ರಮ ಭಾರತಿಗಳು ಏನೇನೇ ಸಮಾಧಾನ ಮಾಡಿದ್ರು ಕೂಡ, ಇಲ್ಲ ನೀನು ಸೋತೆ ಅಂತ ಜಯಪತ್ರ ಕೊಡು ಅಂತ ಕೇಳ್ತಾರೆ. ಆಗ ಅವರು ಗುರುಗಳ ಬಳಿಗೆ ಆ ಬ್ರಾಹ್ಮಣರನ್ನು ಕರ್ಕೊಂಬರ್ತಾರೆ. ಗುರುಗಳು, ವೇದ ಅಂದರೆ ಅತ್ಯುನ್ನತವಾದ ಶಿಖರ ಕಣಪ್ಪ, ಅದನ್ನು ಯಾರೂ ಪೂರ್ತಿಯಾಗಿ ಓದಿಲ್ಲ, ತಿಳ್ಕೊಂಡಿಲ್ಲ, ತಿಳ್ಕೊಳಕ್ಕೆ ಸಾಧ್ಯವೂ ಇಲ್ಲ. ಬ್ರಹ್ಮನೇ ತಿಳಿದಿಲ್ಲ ಅಂದರೆ ಇನ್ನು ನೀನೇನಪ್ಪ ಕಲ್ತಿದ್ಯಾ, ಯಾಕೆ ಈ ರೀತಿ ವಾದ ಮಾಡ್ತೀಯಾ ಅಂತ ಹೇಳಿದ್ರೆ ಕೇಳೋದಿಲ್ಲ. ಇಲ್ಲ, ನಾವು ವಾದ ಮಾಡಲೇಬೇಕು, ಇಲ್ಲದೇ ಜಯಪತ್ರ ಕೊಡಿ ಅಂತ ಹಠ ಮಾಡಿದಾಗ ಒಬ್ಬ ಮಾಮೂಲಿ ಮನುಷ್ಯನನ್ನು ಕರೆಸಿ ಅವನನ್ನು 7 ಗೆರೆಗಳನ್ನು ದಾಟಿಸಿ 7 ಜನ್ಮಗಳನ್ನು ಪರಿವರ್ತನೆ ಮಾಡಿ ಅವನೊಬ್ಬ ಬ್ರಾಹ್ಮಣೋತ್ತಮನಾಗಿ ಅವರ ಮುಂದೆ ವೇದಗಳನ್ನು ಹೇಳಕ್ಕೆ ಶುರು ಮಾಡಿದ ತಕ್ಷಣ ಈ ಇಬ್ಬರು ಮದೋನ್ಮತ್ತರಾಗಿ ಗರ್ವಿಷ್ಠರಾಗಿ ಬಂದಂತಹ ಬ್ರಾಹ್ಮಣರು ಸೋತು ಶರಣಾಗ್ತಾರೆ ಗುರುಗಳಿಗೆ. ತಪ್ಪಾಯಿತು ಅಂತ ಕೇಳ್ಕೊಳ್ತಾರೆ. ಆಗ ಅವರು, ನೀವು ಮಾಡಿರುವಂತಹ ಪ್ರಾರಬ್ಧ ಕರ್ಮ, ನೀವು ವೇದವನ್ನು ಮಾರಾಟ ಮಾಡಿಕೊಂಡ್ರಿ, ವೇದವನ್ನು ಕಲಿತು ಅಹಂಕಾರಕ್ಕೆ ಹೋದ್ರಿ. ವಿದ್ಯಾ ವಿನಯ ಸಂಪನ್ನಂ ಅಂತ ಹೇಳ್ತಾರೆ. ವಿದ್ಯೆಯಿಂದ ವಿನಯ ಬರಬೇಕೇ ಬಿಟ್ಟು ನೀವು ಈ ರೀತಿ ಗರ್ವಿಷ್ಠರಾಗಿದ್ದಕ್ಕೆ ಪ್ರಾರಬ್ಧ ಕರ್ಮವನ್ನು ಅನುಭವಿಸಿ ಅಂತ ಹೇಳಿ ಅವರಿಗೆ ಬ್ರಹ್ಮರಾಕ್ಷಸ ಶಾಪವನ್ನು ಗುರುಗಳು ಆ ಬ್ರಹ್ಮ ರಾಕ್ಷಸರಾಗ್ತೀರಿ ನೀವು ಅಂತ ಹೇಳಿಬಿಡ್ತಾರೆ. ಆ ತಕ್ಷಣ ಅವ್ರಿಗೆ ಭಯ ಆಗಿ ನಮಗೆ ಮುಕ್ತಿ ಕೊಡಿ, ನೀವೇ ಮುಕ್ತಿ ಕೊಡಬೇಕು ಅಂದಾಗ 12 ವರ್ಷಗಳ ಕಾಲ ಈ ಬ್ರಹ್ಮರಾಕ್ಷಸ ಬಾಧೆಯನ್ನು ಅನುಭವಿಸಿ ಆಮೇಲೆ ನಿಮಗೆ ಮುಕ್ತಿಯಾಗುತ್ತೆ ಅಂತ ಹೇಳಿ ಕಳಿಸ್ತಾರೆ. ಅದಾದ ನಂತರ ಈ ಯಾರು 7 ಗೆರೆಗಳನ್ನು ದಾಟಿ ಬ್ರಾಹ್ಮಣನಾಗಿದ್ದ ಸಾಮಾನ್ಯ ಮನುಷ್ಯ ಅವನು ಕೇಳ್ತಾನೆ, ನಾನು ಯಾವಾಗ ಬ್ರಾಹ್ಮಣನಾಗಿದ್ದೋನು, ನಾನು ಯಾಕೆ ಹೀನ ಜಾತಿಗೆ ಹೋದೆ, ನಾನು ಯಾಕೆ ಸಾಮಾನ್ಯ ಮನುಷ್ಯನಾದೆ, ನಾನು ಯಾಕೆ ವೇದಾಧ್ಯಯನ ಮಾಡೋಕ್ಕಾಗ್ತಾ ಇಲ್ಲ ಅಂತ ಕೇಳಿದಾಗ ನೀನು ಹಿಂದಿನ ಜನ್ಮದಲ್ಲಿ ತಂದೆ ತಾಯಿಗಳನ್ನು ದೂಷಿಸಿ, ಗುರುಗಳನ್ನು ನಿಂದಿಸಿ, ಗುರುಗಳ ಸೇವೆಯಲ್ಲಿ ನೀನು ಅಪಚಾರವೆಸಗಿದ್ದಕ್ಕಾಗಿ ನಿನಗೆ ಈ ಜನ್ಮ ಬಂದಿದೆ. ಈ ಜನ್ಮದಿಂದ ನೀನು ಮುಂದೆ ಉನ್ನತವಾದ ಜನ್ಮವನ್ನು ಪಡ್ಕೊಳ್ಬೇಕು ಅಂದರೆ ಗುರು ಸೇವೆಯನ್ನು ಮಾಡು ಅಂತ ಹೇಳ್ತಾರೆ. ಅವನೇನು ಮಾಡಿದ್ರೂ ಕೇಳೋದಿಲ್ಲ. ನಾನಿವಾಗ ಬ್ರಾಹ್ಮಣ ಆಗ್ಬಿಡ್ತೀನಿ, ನನ್ನನ್ನು ಬ್ರಾಹ್ಮಣರ ಜೊತೆಲಿ ಸೇರಿಸ್ಕೊಳ್ಳಿ ಅಂತ ಹೇಳ್ತಾನೆ. ಹಾಗಾಗೋದಿಲ್ಲಪ್ಪ, ಜನ್ಮದ ರಹಸ್ಯವನ್ನು ಭೇದಿಸಬೇಕಾಗತ್ತೆ. ನಾವು ಯಾವ ಒಂದು ಜನ್ಮವನ್ನು ಪಡ್ಕೊಂಡಿರ್ತೀವೋ ಆ ಜನ್ಮವನ್ನು ದಾಟಿಯೇ ಬರಬೇಕಾಗತ್ತೆ. ಈಗ ಈ ಮದೋನ್ಮತ್ತರಾಗಿ ಗರ್ವಿಷ್ಠರಾಗಿದ್ದವ್ರನ್ನ ಬುದ್ಧಿ ಕಲಿಸೋದಕ್ಕಾಗಿ ನಿನಗೆ ನಾನು ಈ ರೀತಿ ಮಾಡಿದೆ ಅಂತ ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಕಡೆಗೆ ಯೋಚನೆ ಮಾಡಿ ಅವನಿಗೆ ಒಂದು ತಮಗೆ ನೀರನ್ನು ಸುರಿಸ್ತಾರೆ. ಸುರಿದ ತಕ್ಷಣ ಅವನ ಅಜ್ಞಾನ ಬಂದು ಮನೆ ಹೆಂಡತಿ ಮಕ್ಕಳು ಅಂತ ಓಡ್ ಹೊಟ್ಟೋಗ್ತಾನೆ. ಆಗ ಪಕ್ಕದಲ್ಲಿದ್ದಂತಹ ತ್ರಿವಿಕ್ರಮ ಭಾರತಿಗಳು ಕೇಳ್ತಾರೆ, ಹೇಗೆ ಅವನವಾಗಲೇ ವೇದಶಾಸ್ತ್ರವನ್ನೆಲ್ಲ ಹೇಳ್ದ, ನೀವು ನೀರು ಸುರಿದಿದ್ದ ತಕ್ಷಣ ಎಲ್ಲ ಹೊಟ್ಟೋಯ್ತು ಅಂತಂದರೆ, ಅವನ ಬಾಯಲ್ಲಿ ವೇದಗಳನ್ನು ನುಡಿಸಿದ್ದು ನಾನು ಹಚ್ಚಿದ ಭಸ್ಮದಿಂದ. ಯಾರು ಭಸ್ಮಧಾರಣೆಯನ್ನು ಮಾಡ್ಕೊಳ್ತಾರೋ ಅವರಿಗೆ ಎಲ್ಲ ರೀತಿಯಾದ ಬಾಧೆಗಳು ನಿವಾರಣೆಯಾಗಿ ಜ್ಞಾನ ಸಂಪನ್ನರಾಗ್ತಾರೆ ಅಂತ ಗುರುಗಳು ಭಸ್ಮದ ಮಹಿಮೆಯನ್ನು ವರ್ಣಿಸ್ತಾರೆ. ವಾಮದೇವರು ಎಂಬತಕ್ಕಂತಹ ವಸಿಷ್ಠರ ವಂಶಜರು, ಅವರು ಭಸ್ಮದ ಒಂದು ವಿಚಾರವನ್ನು ಒಬ್ಬ ಬ್ರಹ್ಮರಾಕ್ಷಸನಿಗೆ ಹೇಳಿ ಆ ಬ್ರಹ್ಮರಾಕ್ಷಸನನ್ನು ಮುಕ್ತಿಗೊಳಿಸಿದಂತಹ ವಿಚಾರವನ್ನು ಗುರುಗಳು ಇವತ್ತು ಗುರುಚರಿತ್ರೆಯಲ್ಲಿ ಹೇಳ್ತಾರೆ. ಇದೆಲ್ಲದರ ಅರ್ಥ ಏನಪ್ಪ ಅಂತಂದರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ದಾಸಶ್ರೇಷ್ಠರು ಹೇಳಿಬಿಟ್ಟಿದ್ದಾರೆ. ಗುರುಗಳಿಗೆ ಗುಲಾಮರಾಗೋದು ಹೇಗಪ್ಪ ಅಂತಂದರೆ, ನಾನು ಸೇವೆ ಮಾಡ್ತಾಯಿದ್ದೀನಿ, ನಾನು ಸೇವೆ ಮಾಡ್ತಾಯಿದ್ದೀನಿ, ನಾನು ಪಾರಾಯಣ ಮಾಡ್ತಾಯಿದ್ದೀನಿ, ನಾನು ಹೂವು ತರ್ತಾಯಿದ್ದೀನಿ, ನಾನು ಅಲಂಕಾರ ಮಾಡ್ತಾಯಿದ್ದೀನಿ, ನಾನು ಹೋಮ ಮಾಡ್ತಾಯಿದ್ದೀನಿ, ಈ ಪದ ಹಿಂದೆ ಇದೆಯಲ್ಲ, ನಾನು ಅನ್ನೋದನ್ನು ಬಿಟ್ಟು ನೀನು ಅನ್ನೋದನ್ನು ಸೇರಿಸ್ಕೊಂಡು ಸೇವೆಯನ್ನು ಮಾಡಿದ್ರೆ, ನೀನು ಮಾಡಿಸ್ತಾ ಇದೀಯಪ್ಪ, ಈ ದೇಹ ನಿನ್ನದಪ್ಪ, ಈ ದೇಹದಲ್ಲಿ ಇರುವಂತಹ ಒಂದೊಂದು ರಕ್ತದ ಕಣಗಳು ನಿನ್ನದಪ್ಪ, ಇದೇನಾದರೂ ಮಾತಾಡ್ತಾ ಇದೆ ಈ ದೇಹ ಅಂದರೆ ಅದು ನೀನಪ್ಪ ಅನ್ನೋ ಆ ಸಮರ್ಪಣಾ ಮನೋಭಾವನೆಯನ್ನು ನಾವು ತಗೊಂಡು ಸೇವೆಯನ್ನು ಮಾಡಿದ್ರೆ ನಾವು ಏನೆಲ್ಲ ಪದವಿಯನ್ನು ಪಡ್ಕೊಳ್ಬಹುದು ಅನ್ನೋದನ್ನು ಇವತ್ತಿನ ಸಾರಾಂಶದಲ್ಲಿ ಹೇಳ್ತಾರೆ. ಕೇವಲ ನರಸಿಂಹ ಉಪಾಸನೆಯನ್ನು ಮಾಡಿದಂತಹ ತ್ರಿವಿಕ್ರಮ ಭಾರತಿಗಳ ಮನಸ್ಸಿನಲ್ಲೇ ಗುರುಗಳ ಬಗ್ಗೆ ಸಂಶಯ ಉಂಟಾಯಿತು ಅಂತಂದರೆ, ನಾವು 24 ಗಂಟೆನೂ ವ್ಯಾಪಾರ ವ್ಯವಹಾರದಲ್ಲಿರೋರು ನಮ್ಮ ಮನಸ್ಸಿನಲ್ಲಿ ಇನ್ನೆಷ್ಟು ಕ್ಲೇಶಗಳು ಅಡಗಿರಬೇಕು ಅಲ್ವಾ? ಈ ಕ್ಲೇಶವನ್ನು ನಿವಾರಣೆ ಮಾಡ್ಕೊಳ್ಬೇಕಾದ್ರೆ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಜನಾರ್ದನ. ಅಪ್ಪ, ನನಗೇನು ಗೊತ್ತಿಲ್ಲ, ನೀನೊಬ್ಬನೇ ಗೊತ್ತು ನನಗೆ, ನನಗಿನ್ಯಾರಿಗೆ ಶರಣು ಹೋದರೂ ನನಗೆ ಗೊತ್ತಿಲ್ಲ, ಅವ್ರಿಗೆ ಹೋಗು ಇವ್ರಿಗೆ ಹೋಗು ಗೊತ್ತಿಲ್ಲ, ನಾನು ನಿನ್ನ ಪಾದಕ್ಕೆ ಬಂದು ತಲೆ ಇಟ್ಬಿಟ್ಟಿದ್ದೀನಿ, ನೀನೇನು ಬೇಕಾದರೂ ಮಾಡ್ಕೋ ಅಂತ ಕೇಳಿದಾಗ, ತಂದೆ ತಾಯಿಗಳಿಷ್ಟ ಮಿತ್ರರು ಎಂದಿಗಾದರೂ ಬಿಟ್ಟು ಹೋಗುವರೆಂದಿಗೆಂದಿಗೂ ನೀನು ಭಕ್ತರ ಬಿಡುವನಲ್ಲೆಂದು ಇಂದು ನಿನ್ನಡಿ ಕಮಲ ನಂಬಿಹೆ ನಂದ ನಂದ ಮುಕುಂದ ನಿನ್ನಯ ಕಂದನೆನ್ನುತ ನೋಡಿ ಶ್ರೀ ರಘುರಾಮ ರಾಮ ರಕ್ಷಿಸು ನಮ್ಮನವರತ ಅಂತ ನಾವು ಅವನ ಪಾದಗಳಿಗೆ ಶರಣಾಗತರಾದಾಗ ನಮಗೆ ಬೇಕಾಗಿರುವಂತಹ ಎಲ್ಲ ಸೌಲಭ್ಯಗಳನ್ನು ಕೂಡ ಹೇಗೆ ತಾಯಿ ಮಗುವಿಗೆ ಯಾವ ಸಮಯಕ್ಕೆ ಏನು ಬೇಕು ಅಂತ ಅರ್ಥ ಮಾಡಿಕೊಂಡು ಕೊಡ್ತಾಳೋ ಅದೇ ಪ್ರಕಾರ ಅದಕ್ಕಿಂತ ಹೆಚ್ಚು ಮಿಗಿಲಾಗಿ ಗುರುನಾಥರು ನಮಗೆ ಎಲ್ಲವನ್ನು ಕರುಣಿಸ್ತಾರೆ. ಅಂತಹ ಪಾದಾರವಿಂದದ ಸೇವೆಯನ್ನು ಮಾಡೋ ಯೋಗ ಯೋಗ್ಯತೆಯನ್ನು ನಮ್ಮೆಲ್ಲರಿಗೂ ಕೂಡ ಗುರುನಾಥರು ದಯಪಾಲಿಸಲಿ ಅಂತ ಈ ಸಂದರ್ಭದಲ್ಲಿ ಅವರ ಪಾದಾರವಿಂದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರ ಪೂರ್ವಕವಾದ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ಈ ಸಂದರ್ಭದಲ್ಲಿ dattatreya ಜಯಂತಿ ಮಹೋತ್ಸವ ನಡೀತಾ ಇದೆ. dattatreya ಜಯಂತಿ 14ನೇ ತಾರೀಕು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗ್ತಾ ಇದೆ. ನಮ್ಮ ಗುರು ಸಾರ್ವಭೌಮರು ಪ್ರಾರಂಭ ಮಾಡಿ ನಮ್ಮ ಗುರುನಾಥರ ಮಾರ್ಗದರ್ಶನದಿಂದ 50 ವರ್ಷಗಳು ಸತತವಾಗಿ ಭಕ್ತರನ್ನು ಸಲಹೋದಕ್ಕೆ ಬೇಕಾಗಿರುವಂತಹ ಮಾರ್ಗ ಏನು, ಗುರುವಿನ ಕೃಪೆಯನ್ನು ಪಡ್ಕೊಳ್ಳೋದಕ್ಕೆ ಭಕ್ತರು ಯಾವ ರೀತಿಯಾದ ಸೇವೆಯನ್ನು ಮಾಡಬೇಕು ಅನ್ನೋದನ್ನು ಮನಗಂಡು ಇಲ್ಲಿ ಕ್ರೋಢೀಕರಿಸಿಕೊಟ್ಟು ನಮ್ಮೆಲ್ಲರನ್ನು ಕೂಡ ತಯಾರು ಮಾಡಿಟ್ಟು ಇವತ್ತು ಈ ರೀತಿಯಾದ ವೈಭವವಾದ ಸೇವೆಯನ್ನು ನಮ್ಮಿಂದ ಸ್ವೀಕಾರ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಯಾರು dattatreya ಮೂಲಮಂತ್ರ ಹೋಮ ಸೇವೆಯಲ್ಲಿ ಭಾಗವಹಿಸ್ತೀರಿ, dattatreya ಜಯಂತಿಯವರೆಗೂ ಕೂಡ ನಿತ್ಯ ಹೋಮ ನಡೀತಾ ಇದೆ. ಈ ಸಂದರ್ಭದಲ್ಲಿ ನನಗೆ ಗುರುಗಳ ಪಾದಾರವಿಂದದ ಆಸರೆ ಬೇಕು ಅನ್ನೋರಿಗೆ ಗುರು ಪಾದುಕೆಗಳನ್ನು ಪ್ರಸಾದ ರೂಪವಾಗಿ ಕೊಡಲಾಗತ್ತೆ. ಬೇಕು ಅನ್ನೋರು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ ಅಂತ ಹೇಳಿ ತಿಳಿಸ್ತಾ, ದತ್ತನ ಸೇವೆ ಅತಿ ದುರ್ಲಭವಾಗಿರುವಂಥದ್ದು. ಈ ದುರ್ಲಭವಾದ ಸೇವೆಯನ್ನು ಅತಿ ಹೆಚ್ಚು ನಾವು ಅಳವಡಿಸ್ಕೊಂಡು ನಮ್ಮ ಜೀವನದಲ್ಲಿ ಜೀವನ ಶೈಲಿಯನ್ನು ಬದಲಾಯಿಸ್ಕೊಳ್ಳೋದಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ತಾ, ಕಾಯ ವಾಚ ಮನಸ ತನು ಮನ ಧನಗಳು ಗುರುವಿನಿಂದಾಗಿರುವಂಥದ್ದು. ಈ ದೇಹ ಗುರುವಿನ ಪ್ರಸಾದ, ಈ ದೇಹ ಗುರುವಿಗೆ ಸಮರ್ಪಣೆ ಅನ್ನೋ ಒಂದು ಭಾವನೆಯಲ್ಲಿ ನಾವು ಸೇವೆಯನ್ನು ಮಾಡಿದಾಗ, ದಿನನಿತ್ಯದ ಜೀವನವನ್ನು ನಡೆಸಿದಾಗ, ಸೇವೆ ಅಂದ್ರೇನು ಅಂದರೆ ಮರೆತು ಮಲಗುವುದೆಲ್ಲ ಹರಿ ನಿನಗೆ ನಮಸ್ಕಾರ, ಎಲ್ಲೆಲ್ಲಿ ಹರಿದಾಡುವುದೆನ್ನ ಮನವೋ ಅಲ್ಲಲ್ಲಿಯೇ ಸದ್ಗುರುವೆ ನಿನ್ನ ನಿಜತನವು, ಎಲ್ಲೆಲ್ಲಿ ಮಸ್ತಕವ ನಿಡುವೆ ವಂದಿಸಲು ಅಲ್ಲಲ್ಲಿಯೇ ಸದ್ಗುರುವೆ ನಿಮ್ಮ ಶ್ರೀಪಾದಯುಗಳು ಅಂತ ಹೇಳ್ತಾರೆ. ನಾನು ಅಕಸ್ಮಾತ್ ಎಲ್ಲಾದರೂ ಮಲ್ಕೊಂಡೆ ಅಂತಂದರೆ, ಮನೆಯಲ್ಲಿ ಸೋಫಾ ಮೇಲೆ ಅಥವಾ ಹಾಸಿಗೆ ಮೇಲೆ ಮಲ್ಕೊಂಡೆ ಅಂದರೆ, ಅಪ್ಪ ನೀನು ಪಾದದ ಮೇಲೆ ತಲೆ ಇಡ್ತಾ ಇದ್ದೀನಿ ಕಣಪ್ಪ ಅಂತ ಅವ್ನಿಗೆ ಹೇಳ್ಬಿಟ್ಟು ಮಲ್ಕೊಂಡ್ರೆ ಆವಾಗ ರಾತ್ರಿ ಕೆಟ್ಟ ಕನಸು ಬರೋದಿಲ್ಲ. ಹಾಗೆ ಯಾವುದೋ ದುಡ್ಡಿನ ವ್ಯವಹಾರಕ್ಕೆ ಹೋಗ್ತಾ ಇರ್ತೀವಿ, ಅಯ್ಯ ದುಡ್ಡಿನ ವ್ಯವಹಾರಕ್ಕೆ ನೀನೇ ಕರ್ಕೊಂಡು ಹೋಗ್ತಾ ಇದೆಯಾ, ಅಲ್ಲಿ ನನಗೇನೋ ಮೋಸ ಆಗದಿರೋ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದಪ್ಪ ಅಂತ ಒಪ್ಪಿಸ್ಬಿಟ್ಟು ಹೋದರೆ ಅಲ್ಲಿ ಮೋಸ ಆಗದಿರೋ ಹಾಗೆ ನೋಡ್ಕೊಳ್ತಾರೆ. ಹಾಗೆ ಸಾಲಗಾರರು ಸಿಕ್ಕಾಪಟ್ಟೆ ಹಿಂಸೆ ಕೊಡ್ತಾ ಇದ್ದಾರೆ, ಬೈತಾ ಇದ್ದಾರೆ, ಕೊಟ್ಟಿದ್ದಾರೆ, ಬೈತಾರೆ, ಏನು ಮಾಡೋಕ್ಕಾಗತ್ತೆ? ಏನೂ ಮಾಡೋಕ್ಕಾಗಲ್ಲ, ಬೈಸ್ಕೋಬೇಕು. ಸಾಲ ಇಸ್ಕೊ ಅಂತ ಗುರುಗಳು ಹೇಳಲಿಲ್ಲ, ಆದರೆ ನಾವು ಇಸ್ಕೊಂಬಿಟ್ಟಿದ್ದೀವಿ. ಇಸ್ಕೊಂಡಿರೋ ಸಾಲನ ತೀರ್ಸೋವರೆಗೂ ಜನ ಬೈತಾರೆ. ಬೈದಾಗ ನಾವು ಬೇಜಾರು ಮಾಡ್ಕೊಳಕ್ಕಾಗಲ್ಲಪ್ಪ, ಅವ್ರು ಬೈತಾ ಇದ್ದಾರೆ, ನನ್ನ ಹತ್ರ ದುಡ್ಡಿಲ್ಲ, ನೀನು ದುಡ್ಡು ಕೊಟ್ಟರೆ ಅವ್ರಿಗೆ ದುಡ್ಡು ಕೊಡಿಸ್ಬಿಡ್ತೀನಿ, ಅಲ್ಲಿವರೆಗೂ ಅವ್ರಿಗೆ ಶಾಂತಿ ಕೊಡಪ್ಪ ಅಂತ ಕೇಳ್ಕೊಟ್ರೆ ಸಾಲಗಾರರು ನೆಮ್ಮದಿಯಾಗಿ ಕೂತ್ಕೊಳ್ತಾರೆ. ಹಾಗೆ ನಾವು ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡಿಕೊಂಡ್ರೆ ಸಾಲದ ಬಾಧೆ ತಾನೇ ತಾನಾಗಿ ನಿವಾರಣೆ ಆಗುತ್ತೆ. ಈ ಭಸ್ಮದ ಮಹಿಮೆ ಏನು ಗುರುನಾಥರು ಇವತ್ತು ತೋರಿಸಿದರೆ, ಆ ಒಬ್ಬ ಸಾಮಾನ್ಯ ಮನುಷ್ಯನನ್ನು ವೇದ ಪುರುಷನನ್ನಾಗಿ ಮಾಡಿದಂತಹ ಮಹಿಮೆ, ಬ್ರಹ್ಮರಾಕ್ಷಸನನ್ನು ಬರೀ ಭಸ್ಮವನ್ನು ಕೊಟ್ಟು ಬ್ರಹ್ಮರಾಕ್ಷಸದ ಬಾಧೆಯನ್ನು ನಿವಾರಣೆ ಮಾಡಿರುವಂಥ ಮಹಿಮೆ ಈ ಕ್ಷೇತ್ರದಲ್ಲಿ ಕೋಟಿ ಕೋಟಿ ನಡೀತಾ ಬಂದಿದೆ. ಯಾರಿಗೆ ಆರೋಗ್ಯ ಸರಿ ಇಲ್ಲ, ಡಾಕ್ಟ್ರೆಲ್ಲ ಕೈ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಬರೀ ದತ್ತ ಹೋಮದ ಭಸ್ಮ ಪ್ರಸಾದವನ್ನು ಕೊಡೋದ್ರಿಂದ ಬದುಕುಳಿದಿರೋರು ಅಂಥವ್ರು ಎಷ್ಟೋ ಜನ. 2006ರಲ್ಲಿ ಬಸ್ಸಿಂದ ಬಿದ್ದು ಫುಟ್ಪಾತ್ಗೆ ತಲೆ ಹೊಡ್ಕೊಂಡು ಡಾಕ್ಟ್ರುಗಳೆಲ್ಲ ಇದು ಬದುಕುವಂತಹ ಸಾಧ್ಯವೇ ಇಲ್ಲ ಬದುಕೋದಕ್ಕೆ ಅಂತ ಹೇಳಿದವರು ಇವತ್ತು ಕೂಡ ಪ್ರತಿ ವಾರ ಬಂದು ಇಲ್ಲಿ ತೀರ್ಥ ತಗೊಳ್ತಾ ಇದ್ದಾರೆ. ಈ ರೀತಿಯಾದ ಮಹಿಮೆ ಎಷ್ಟೋ ನಡೀತಾ ಇದೆ ಇಲ್ಲಿ. ಅದೆಲ್ಲ ಹೇಗೆ ನಡೆಯುತ್ತೆ ಅಂತಂದರೆ ಮೊದಲೇ ಹೇಳ್ಬಿಟ್ಟೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ. ಗುರುವಿಗೆ ಶರಣಾಗತರಾದರೆ ಇಂತಹ ಮಹಿಮೆಗಳನ್ನು ನಾವು ನಮ್ಮ ಜೀವನದಲ್ಲಿ ಕೋಟಿ ಪಟ್ಟು ಅನುಭವಿಸ್ತಾ ಹೋಗಬಹುದು. ಯಾವಾಗ ನಾವು ಗರ್ವಿಷ್ಠರಾಗ್ತೀವಿ, ನಾನು ಮಾಡಿದೆ ಅಂದ್ಕೊಳ್ತೀವಿ, ನೆಕ್ಸ್ಟ್ ಸೆಕೆಂಡು ನಮಗೆ ಗುರುಗಳ ಹತ್ರ ಜಾಗನೇ ಸಿಗೋದಿಲ್ಲ. ಯಾರ್ದೋ ಮೇಲಿನ ಮಾತು, ಯಾರ್ದೋ ಮೇಲಿನ ಒಂದು ವೈಷಮ್ಯಕ್ಕೆ ನಾವು ಗುರು ಸೇವೆಯಿಂದ ವಂಚಿತರಾಗ್ತೀವಿ ಅಂತಂದರೆ ನಮ್ಮಂಥ ಮುಟ್ಟಾಳರು ಇನ್ನೊಬ್ರು ಇರೋದಿಲ್ಲ. ಸಾಕಷ್ಟು ಜನಕ್ಕೆ ಹೇಳ್ತಾ ಇರ್ತೀನಿ ನಾನು, ಅಕಸ್ಮಾತು ಗುರು ಸೇವೆಯಿಂದ ಒಂದೇ ಒಂದು ಇಂಚು ದೂರ ನಿಂತ್ಕೋತೀನಿ ಅಂತ ಹೋದರೆ ಒಂದು 3-4 ಜನ್ಮ ದೂರ ತಳ್ಬಿಡ್ತಾನಪ್ಪ. ಗುರುಗಳ ಸೇವೆ, ಗುರು ಸೇವೆ ಅತಿ ದುರ್ಲಭ, ಹುಲುಮಾನವ ಗುರು ಸೇವೆ ಅತಿ ದುರ್ಲಭ. ಸಿಕ್ಕಾಗ ಬಿಡಬೇಡ ಬಿಟ್ಟು ನೀ ಕೆಡಲು ಬೇಡ, ಸಿಕ್ಕಾಗ ಬಿಡಬೇಡ ಬಿಟ್ಟು ನೀ ಕೆಡಬೇಡ, ಬಳಲಿ ಬೆಂಡಾಗಿ ಬಾಯ್ ಬಾಯ್ ಬಿಡಬೇಡ, ಗುರು ಸೇವೆ ಅತಿ ದುರ್ಲಭ ಅಂತ ಹೇಳಿದ್ರು ದಾಸರು. ಗುರು ಸೇವೆ ಅನ್ನೋದು ಸಿಕ್ಕಾಗ ನೀನು ಬಿಟ್ಟರೆ ನೀನು ಕೆಟ್ಟೆ ಅಂತ ಹೇಳಿದ್ದಾರೆ. ಅದರಿಂದ ನಾವು ಬಿಡೋ ಅಂಥ ಮಾತೇ ಬೇಡ. ಅಪ್ಪ ನಮಗಿನ್ಯಾರೂ ಗತಿ ಇಲ್ಲ ಕಣಪ್ಪ, ಆಕಾಶ ತಲೆ ಮೇಲಿರೋದು ನೀನೇ, ಭೂಮಿ ನಾನು ಓಡಾಡ್ತಾ ಇರೋದು ನೀನೇ, ಉಸಿರು ನಾನು ತಗೊಳ್ತಾ ಇರೋದು ನೀನೇ ಅಂತ ಹೇಳಿ ಅವನಿಗೆ ಶರಣಾಗತರಾಗ್ಬಿಡೋಣ. ನಮ್ಮ ಅಪರಾಧವನ್ನೆಲ್ಲವನ್ನು ಕ್ಷಮಿಸಿ ನಮ್ಮನ್ನು ತಾಯಿ ಮಗುವನ್ನು ಪೋಷಿಸೋ ರೀತಿಯಲ್ಲಿ ನಮ್ಮನ್ನು ಈ ಜೀವ ಇರೋವರೆಗೂ ಕೂಡ ನಿನ್ನ ಸೇವೆಯಲ್ಲಿ ನಮ್ಮನ್ನು ಅಳವಡಿಸ್ಕೊಂಡು ತೊಡಗಿಸ್ಕೊಂಡು ನಮ್ಮನ್ನು ಉದ್ಧಾರ ಮಾಡಪ್ಪ ಅಂತ ಕೇಳಿಕೊಂಡು ನಾವೆಲ್ಲರೂ ಕೃತಾರ್ಥರಾಗೋಣ ಅಂತ ಹೇಳಿ ತಿಳಿಸ್ತಾ, ಎಲ್ಲರಿಗೂ ಕೂಡ dattatreya ಜಯಂತಿ ಮಹೋತ್ಸವದ ಈ ಶುಭ ಕಾರ್ಯಕ್ರಮಕ್ಕೆ 3ನೇ ದಿನ, ಇನ್ನು 7 ದಿನಗಳ ಕಾಲ ಸತತವಾಗಿ ನಡೀತಾ ಇರುತ್ತೆ. ಎಲ್ಲರೂ ಬಂದು ಭಾಗವಹಿಸಿ ದತ್ತನ ಕೃಪೆಯಲ್ಲಿ ಮಿಂದು ಧನ್ಯರಾಗಿ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಸದ್ಗುರು dattatreya ಸ್ವಾಮಿ ಮಹಾರಾಜ್ ಮಹಾರಾಜ್.